ನಮಸ್ಕಾರಗಳು ಸ್ನೇಹಿತರೆ, ಎಲ್ಲರಿಗೂ ಉತ್ತರ ಕರ್ನಾಟಕ ಅಡಿಗೆಯ Anupama cooking channel ಗೆ ಸ್ವಾಗತ ರೀ. ಇವತ್ತು ನಾನು ಸಿಂಗ್ ಸಿಹಿ ಕುಂಬಳಕಾಯಿಯಿಂದ ಒಂದು ಸಾಂಬಾರು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದಕ್ಕೆ ನಾನು ತೊಗರಿಬೇಳೆನ ಉಪಯೋಗಿಸಿರೋದ್ರಿ. ಇದು ಸಿಹಿ ಕುಂಬಳಕಾಯಿ ಸಾಂಬಾರು ಭಾಳ ಟೇಸ್ಟಾಗಿರುತ್ತೆ ರೀ. ಇದು ಇಡ್ಲಿಗೂ ಸಾಂಬಾರು ಥರ ಯೂಸ್ ಮಾಡ್ಕೋಬೋದು, ಅನ್ನಕ್ಕೂ ಉಪಯೋಗಿಸ್ಬೋದು ರೀ, ರೊಟ್ಟಿ ಚಪಾತಿ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ ರೀ. ನೀವು ಈ ಥರ ಸುಲಭವಾಗಿ ಮನೇಲಿ ಮಾಡ್ಕೊರಿ. ನೋಡಿರಿ ಸ್ನೇಹಿತರೆ, ಈಗ ನಾನು ಸಿಹಿ ಕುಂಬಳಕಾಯಿನ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿರೋದು. ಇದಕ್ಕೆ ನಾನು ಒಂದು ಬೌಲಷ್ಟು ತೊಗರಿಬೇಳೆ ತೊಗೊಂಡೀನಿ. ಇವೆರಡೂ ಚೆನ್ನಾಗಿ ತೊಳ್ಕೊಂಡು ಒಂದು ಕುಕ್ಕರಲ್ಲಿ ಮೂರಿಂದ ನಾಲ್ಕು ವಿಷಲ್ ಬರೋವರೆಗೂ ಬೇಯಿಸ್ಕೊಳಣ್ರಿ. ಈಗ ಇಷ್ಟು ತೊಗರಿಬೇಳೆ ಆದ್ರೆ ಸಾಕ್ರಿ ಅಷ್ಟು ಕುಂಬಳಕಾಯಿಗೆ. ನಾ ಏನು ಕುಂಬಳಕಾಯಿ ಮೇಲಿನ ಸಿಪ್ಪಿ ತೆಗ್ದಿಲ್ಲ ರೀ, ಆ ಸಿಪ್ಪಿ ಇದ್ದಷ್ಟು ರುಚಿ ಬರ್ತೈತೆ ರೀ. ಈಗ ನೋಡಿರಿ, ನಾನು ತೊಗರಿಬೇಳೆನ ಮತ್ತು ಕುಂಬಳಕಾಯಿನ ಈ ಥರ ಹಣ್ಣಾಗಿ ಬೇಯಿಸ್ಕೊಂಡನ್ರಿ. ನಾಲ್ಕು ವಿಷಲ್ ಹಾಕಿದ್ರೆ ಸಾಕ್ರಿ. ಈಗ ನಾನು ಒಗ್ಗರಣೆಗೆ ಯಾವ ಏನೇನು ಸಾಮಗ್ರಿ ಹಾಕ್ತೀನಿ ಅನ್ನೋದನ್ನು ತೋರಿಸ್ತಾನೆ ಬರ್ರಿ. ಮೊದಲಿಗೆ ಎಣ್ಣೆ ಕಾಯಿಸ್ಕೊಂಡ್ಮೇಲೆ ಸಾಸ್ವೆ ಜೀರಿಗೆ ಹಾಕೊಂಡೆ ರೀ. ಈಗ ಅದ್ರ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಹಾಕೊತಾನೆ ರೀ. ಕರ್ಬೇವಿನ ಸೊಪ್ಪು ಚಟಪಟ ಅಂದಮೇಲೆ ಜಜ್ಜಿದಂತಹ ಬೆಳ್ಳುಳ್ಳಿ ಹಾಕೊತಾನೆ ರೀ. ಆಮೇಲೆ ಇಂಗನ್ನು ಹಾಕೊತಾನೆ. ಇಂಗು ಸ್ವಲ್ಪ ಕೆಂಪಾದ ತಕ್ಷಣ ನಾನು ಉಳ್ಳಾಗಡ್ಡಿ ಹಾಕೊತಾನೆ ರೀ. ಇದು ಉಳ್ಳಾಗಡ್ಡಿನ ಉದ್ದುದ್ದಕ್ಕೆ ಹೆ ತೆಳ್ಳಗೆ ಹೆಚ್ ಹೆಚ್ಚಿಟ್ಕೊಂಡಿರ್ಬೇಕು ರೀ. ಒಗ್ಗರಣೆಗೆ ಹಾಕ್ತಾವಲ್ಲ ಆ ಥರ ಈ ಥರ ಉದ್ದಕ್ಕೆ ಹೆಚ್ಚಿರ್ಬೇಕು. ಇದು ಚೆನ್ನಾಗಿ ಕಂದು ಬಣ್ಣ ಬರೋವರೆಗೂ ನಾವು ಹುರ್ಕೊಳಣ ರೀ. ಆಮೇಲೆ ಇದಕ್ಕೆ ಟೊಮೆಟೊ ಹಣ್ಣನ್ನು ಹಾಕೋಣ. ಮನೆಯಲ್ಲೇ ಇರುವಂತಹ ಸಾಮಗ್ರಿಗಳಿಂದ ಅತಿ ಸುಲಭವಾಗಿ ಈ ಕುಂಬಳಕಾಯಿ ಸಾಂಬಾರು ಮಾಡ್ಕೋಬೋದು ರೀ. ಯಾವುದೇ ರೀತಿ ರುಬ್ಬ ಹಾಕೋದು ಬೇಡ, ಯಾವುದೇ ಮಸಾಲನೂ ಬೇಡ ರೀ. ಮನೆಯಲ್ಲಿ ಇರುವಂತಹ ಮಸಾಲ ಸಾಮಗ್ರಿಗಳೊಳಗೆ ಮಾಡ್ಬೋದು ರೀ. ನೋಡಿರಿ ಸ್ನೇಹಿತರೆ, ಈಗ ನಾನು ನಾಲ್ಕರಿಂದ ಐದು ಸಣ್ಣ ಗಾತ್ರದ ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೆ. ಈಗ ಅದನ್ನು ಕೂಡ ಹಾಕೊತಾನೆ. ಇದು ಟೊಮೆಟೊ ಹಣ್ಣು ಪೂರ್ತಿ ಬೇಯ್ಬೇಕ್ರಿ, ಪೂರ್ತಿ ಎಣ್ಣೆ ಒಳಗೆ ಸ್ಮ್ಯಾಶ್ ಆಗಿಬಿಡ್ಬೇಕ್ರಿ. ಆ ಥರ ನಾವು ಬೇಯಿಸ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಉಪ್ಪನ್ನು ಹಾಕ್ಕೊಂಡು ನಾನು ಚೆನ್ನಾಗಿ ಬೇಯಕ್ಕೆ ಬಿಡ್ತೇನೆ ರೀ. ಸ್ನೇಹಿತರೆ, ನನ್ನ ಉತ್ತರ ಕರ್ನಾಟಕದ ಅಡುಗೆಗಳಿಗೆ ನೀವು ಸಪೋರ್ಟ್ ಮಾಡಿರಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಪಕ್ಕದಲ್ಲೇ ಕಾಣುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕುಂಬಳಕಾಯಿ ಸಾಂಬಾರು ರೆಸಿಪಿ ಹೇಗಿತ್ತು ಅನ್ನೋದನ್ನು ಕಮೆಂಟ್ಸಲ್ಲಿ ತಿಳಿಸ್ರಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲ ಜನ ನೋಡ್ತಾ ಇದ್ದೀರಾ, ಬಟ್ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೋತಾ ಇಲ್ಲ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದ್ರಿಂದ ಈ ಉತ್ತರ ಕರ್ನಾಟಕದ ಚಾನಲ್ನ ಬೆಳೆಸ್ದಂಗೆ ಆಕೈತ್ರಿ, ನನಗೂ ಸಪೋರ್ಟ್ ಮಾಡ್ದಂಗೆ ಆಕೈತ್ರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಸ್ನೇಹಿತರೆ. ಈಗ ನಾನು ಇದಕ್ಕೆ ಖಾರಕ್ಕೆ ತಕ್ಕಷ್ಟು ಖಾರ ಪುಡಿ ಹಾಕ್ಕೊಂಡ್ರಿ, ಮತ್ತು ಒಂದು ಸ್ಪೂನಷ್ಟು ಕೊತ್ತಂಬರಿ ಕಾಳಿನ ಪುಡಿ, ಒಂದು ಸ್ಪೂನು ಜೀರಿಗೆ ಪುಡಿ ಮತ್ತು ಗರಂ ಮಸಾಲ ಹಾಕ್ಕೊಂಡು ಈಗ ಇದನ್ನು ಚೆನ್ನಾಗಿ ಕಲಸ್ಕೊತಾನೆ ರೀ. ಈಗ ಇದು ಒಂದು ಸ್ವಲ್ಪ ಮೇಲೆ ಎಣ್ಣೆ ಬರೋವರೆಗೂ ಕುದ್ರೆ ಸಾಕ್ರಿ. ಪೂರ್ತಿ ಕುದ್ದಿಂದ ನಾವು ಬೇಯಿಸಿಟ್ಟಿರುವಂತಹ ಕುಂಬಳಕಾಯಿ ಮತ್ತು ಬೇಳೆನ ಇದಕ್ಕೆ ಸೇರಿಸ್ಕೊಳಣ್ರಿ. ಈಗ ನಾನು ಸ್ವಲ್ಪ ರುಚಿಗೆ ಬೆಲ್ಲ ಹಾಕೊತಾನೆ ರೀ. ನಮ್ಮ ಉತ್ತರ ಕರ್ನಾಟಕ ಎಲ್ಲ ಅಡುಗೆಗಳಿಗೂ ಬೆಲ್ಲ ಬೇಕೇ ಬೇಕ್ರಿ. ನಾವು ಬೆಲ್ಲ ಹಾಕಿದಷ್ಟು ನಮ್ಮ ಅಡುಗೆ ಬಹಳ ರುಚಿಯಾಗಿರುತ್ತೆ ರೀ. ಈಗ ನೋಡಿರಿ, ನಾನು ಬೇಳೆ ಮೇಲಿಂದ ಸ್ವಲ್ಪ ಕಟ್ಟನ್ನು ಹಾಕೊಂಡನಿ, ಯಾಕಂದ್ರೆ ಕುದಿಯೋಕ್ಕಾಗಿ. ಈಗ ನೋಡಿರಿ, ಎರಡು ಇಂಚಿನಷ್ಟು ನಾ ಎರಡು ಇಂಚಿನಷ್ಟು ನಾನು ಬೆಲ್ಲನೂ ಕೂಡ ಹಾಕೊಂಡೆ ರೀ. ಇದು ಬೆಲ್ಲ ಪೂರ್ತಿ ಈ ಒಗ್ಗರಣೆ ಒಳಗೆ ಕರಗಿ ಬಿಡ್ತತ್ರಿ.
ನಾವು ಉತ್ತರ ಕರ್ನಾಟಕದ ಎಲ್ಲ ಅಡುಗೆಗಳಿಗೂ ಬೆಲ್ಲ ಉಪಯೋಗಿಸ ಉಪಯೋಗಿಸ್ತಾರೆ. ಬೆಲ್ಲ ಇದ್ರನ ರುಚಿ ರೀ. ಉಪ್ಪು ಹುಳಿ ಬೆಲ್ಲ ಕರೆಕ್ಟಾಗಿದ್ರನ ಅಡಿಗೆ ಸೂಪರಾಗಿರ್ತೈತೆ ರೀ. ನೋಡಿರಿ ಸ್ನೇಹಿತರೆ, ನಾ ಬೇಯಿಸಿದಂತಹ ಬ್ಯಾಳೆ ಮತ್ತು ಕುಂಬಳಕಾಯನ್ನು ಇದಕ್ಕೆ ಸೇರಿಸ್ಕೊಂಡು ಎರಡರಿಂದ ಮೂರು ಕುದಿ ಚೆನ್ನಾಗಿ ಬರೋವರೆಗೂ ಬೇಯಿಸ್ಕೊತಾನೆ ರೀ. ಇದು ಎಷ್ಟು ಕುದಿ ಚೆನ್ನಾಗಿ ಬರ್ತೈತಿ ಅಷ್ಟು ಸಾಂಬಾರು ನಮ್ಮ ಟೇಸ್ಟ್ ಆಗಿರುತ್ತೆ ರೀ. ಎರಡು ದಿನ ಆದರೂ ಕೆಡಂಗಿಲ್ಲ ರೀ. ಈಗ ನೋಡಿರಿ, ನಾನು ಎರಡು ಗ ಲೋಟದಷ್ಟು ನಮಗೆ ಎಷ್ಟು ತಿಳಿಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ನಾನೀಗ ಕುದಿಯೋಕೆ ಇಡ್ತೇನೆ ರೀ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಮ ಅಮೂಲ್ಯವಾದ ಸಮಯದಲ್ಲಿ ನನ್ನ ಈ ಕುಂಬಳಕಾಯಿ ರೆಸಿಪಿ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೀಗೆ ನನ್ನ ಉತ್ತರ ಕರ್ನಾಟಕದ ಚಾನಲ್ನ ಸಪೋರ್ಟ್ ಮಾಡ್ತಾ ಇರಿ ಹಾಗೂ ಆಶೀರ್ವದಿಸಿ. ನೋಡಿರಿ, ಈಗ ನಾನು ಇದನ್ನು ಕುದಿಯೋಕ್ಕೋಸ್ಕರ ಮೇಲೆ ಒಂದು ಮುಚ್ಚಣಿಕೆ ಮುಚ್ಚಿ ಸ್ವಲ್ಪ ಹೊತ್ತು ಕುದಿಯಕ್ಕೆ ಬಿಡ್ತಾನೆ ರೀ. ಈಗ ನೋಡಿರಿ, ಪಳಪಳ ಅಂತ ಕುದ್ದು ರೆಡಿಯಾಗೈತಿ ನಮ್ಮ ಕುಂಬಳಕಾಯಿ ಸಾಂಬಾರು. ಮನೆಯೆಲ್ಲ ಘಮ ಘಮ ವಾಸನೆ ಬಂದಿರುತ್ತೆ ರೀ, ಅಷ್ಟು ಟೇಸ್ಟಾಗಿರುತ್ತೆ ರೀ ಈ ಸಾಂಬಾರು. ಈಗ ನಾನು ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಉದುರಿಸಿ ಯಾವ ರೀತಿ ರೆಡಿ ಆಗೈತಿ ಅನ್ನೋದನ್ನು ತೋರಿಸ್ತಾನೆ ನೋಡ್ರಿ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡಾನಿ, ಪೂರ್ತಿ ಬೆಂದು ರೆಡಿ ಆಗೈತ್ರಿ. ಈಗ ಬಿಸಿ ಬಿಸಿ ಅನ್ನ, ತುಪ್ಪ, ಈ ಕುಂಬಳಕಾಯಿ ಸಾಂಬಾರು ಇದ್ಬಿಟ್ರೆ ಭರ್ಜರಿ ಊಟಕ್ಕತ್ರಿ ಸ್ನೇಹಿತರೆ. ನೀವು ಒಂದ್ಸತಿ ಇದನ್ನು ಟ್ರೈ ಮಾಡಿರಿ. ಈ ರೆಸಿಪಿಯೊಂದಿಗೆ ನನ್ನ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ರೀ. ಮತ್ತೊಂದು ರುಚಿಕರವಾದ ಉತ್ತರ ಕರ್ನಾಟಕದ ಅಡಿಗೆಯೊಂದಿಗೆ ಭೇಟಿಯಾಗೋಣ್ರಿ. ಅಲ್ಲಿಯವರೆಗೂ ನಮಸ್ಕಾರಗಳು ಸ್ನೇಹಿತರೆ.